ದಿನ ನಾವು ಪತ್ರಿಕೆಯ ಏನು ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಯಾಗಿ ಸ್ಪರ್ಧಿಸಿರುವ ಸನ್ಮಾನ್ಯ ಶ್ರೀ ಗೌತಮ್ ಅವರು ಈ ಸಾರಿ ನಮ್ಮ ಈ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಮಾಡಿ ಅವರನ್ನು ಪಾರ್ಲಿಮೆಂಟ್ಗೆ ಕಳಿಸ್ಬೇಕಾಗಿರ್ತಕ್ಕಂಥ ನಮ್ಮ ಜವಾಬ್ದಾರಿ ಆಗಿರ್ತಾ ಇದೆ ಆದ್ರಿಂದ ಈ ಒಂದು ಈ ಸಭೆಗೆ ಬಂದಿರತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಜಮಿನಹಳ್ಳಿ ಶ್ರೀನಿವಾಸ್ ಅವರು ಮತ್ತು ಕಾಂತರಾಜ್ ಅವರು ಮತ್ತು ವಿ ಕೆ ಅವರು ಆರೀಫ್ ಅವರು ಇನ್ನು ಅನೇಕ ನಮ್ಮ ಎಲ್ಲ ನಮ್ಮ ಸತ್ಯನವರು ಹೀಗೆ ಅನೇಕ ನಮ್ಮ ಕೋಲಾರದಿಂದ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಸಹೋದರರು ಎಲ್ಲ ಬಂದಿದ್ದಾರೆ ಸಹೋದರರು ಕೂಡ ಇದ್ದಾರೆ ಇದರಲ್ಲಿ ಹಾಗಾಗಿ ಎಲ್ಲ ಇಲ್ಲಿ ಈಗ ಹೇಳಿರ್ತಕ್ಕಂಥ ಹೆಸರುಗಳೆಲ್ಲ ಎಲ್ಲ ಮುಳಬಾಗ್ ಕ್ಷೇತ್ರದವರು ಮುಳಬಾಗಲಲ್ಲಿ ಇರ್ತಕ್ಕಂಥವ್ರು ಇವತ್ತು ಈ ಗೋಷ್ಠಿ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿರ್ತಕ್ಕಂಥ ಎಲ್ಲ ಬಾಂಧವರು ಜಾತಿವಾರು ನಾವು ತೆಗೆದುಕೊಂಡಾಗ ಎಸ್ಸಿ ಜನಾಂಗಕ್ಕೆ ಸೇರ್ತಕ್ಕಂಥವರು ಸುಮಾರು ಮೂರು ಲಕ್ಷ ಎಂಬತ್ತು ಸಾವಿರದಿಂದ ನಾಲ್ಕು ಲಕ್ಷ ಮೋಟರ್ಸ್ ನಾವು ಇದ್ದೀರಿ ಇವತ್ತು ನಾವುಗಳು ನಮ್ಮ ಸಹೋದರರ ಹತ್ರ ನಾವು ಇವತ್ತು ನಾನು ವಿನಂತಿ ಮಾಡ್ಕೊಳ್ಳೋದು ಹೇಳಿದ್ರೆ ದಯವಿಟ್ಟು ಕಾಂಗ್ರೆಸ್ ಪಕ್ಷವನ್ನು ನಾವೆಲ್ಲ ಸೇರಿ ಉಳಿಸೋಣ ಹೇಳಿ ಅವ್ರ ಬಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷ ಯಾಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಬೇಕಂತ ಹೇಳಿದ್ರೆ ಇವತ್ತು ನಮ್ಮಗಳ ಗ್ಯಾರಂಟಿಯನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ಗ್ಯಾರಂಟಿಯನ್ನು ನೋಡಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಅದನ್ನು ಒಂದು ರೀತಿಯಲ್ಲಿ ಡಬ್ಬಿಂಗ್ ಮಾಡತ್ತಿ ಇವತ್ತು ಇವರು ಐದು ಕೊಟ್ರೆ ಅವರು ಹತ್ತು ಕೊಡ್ತಾ ಇದೀನಿ ಹತ್ತು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ಈ ರಾಜ್ಯ ಸರ್ಕಾರದ ಇವತ್ತು ಆ ಗ್ಯಾರಂಟಿಗಳನ್ನು ಸ್ಕೀಮ್ಗಳನ್ನು ನಾವು ಇವತ್ತು ತಿಳ್ಕೊಬೇಕಂತ ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೂ ಅನುಕೂಲ ಆಗೈತೆ ಆ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಇವತ್ತು ಬಸ್ ಫೇರ್ ಆಗಿರ್ಬೋದು ಮತ್ತು ಅವರು ಕರೆಂಟ್ ಬಳಕೆ ಮಾಡ್ತಕ್ಕಂಥದ್ದು ಆಗಿರ್ಬೋದು ಅದ್ರ ಜೊತೆಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾಗ ಎರಡು ಸಾವಿರ ರೂಪಾಯಿನಲ್ಲಿ ನನ್ನ ಮಕ್ಕಳಿಗೂ ನನಗೂ ತಕ್ಕಂತ ಏನನ ಒಂದು ಮಕ್ಕಳು ಏನು ಶಾಲೆಗೆ ಹೋಗೋ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಪುಸ್ತಕ ಒಂದು ಪೆನ್ನು ಇದೆಲ್ಲ ಈ ರೀತಿಯಲ್ಲಿ ತೆಗೆದುಕೋಬಹುದು ನನ್ನ ಮನೆಗೆ ಸಣ್ಣ ಪುಟ್ಟ ಆಗಿರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೋಬಹುದು ಹೀಗೆ ಅಕ್ಕಿ ಇವತ್ತು ನಾವು ನೋಡ್ತಾ ಇದ್ದೀರಿ ಅಕ್ಕಿ ವಿಚಾರದಲ್ಲಿ ಬಂದಾಗ ನೂರ ಎಪ್ಪತ್ತು ರೂಪಾಯಿ ಕೊಡ್ತಕ್ಕಂಥದ್ದನ್ನು ಅದನ್ನು ಸಹ ಬಳಸ್ಕೊಂಡು ಇವತ್ತು ಇದ್ದಾರೆ ಆಮೇಲೆ ಮತ್ತೆ ಈಗ ಏನು ನಾವು ಈ ಭಾರತ್ ಜೋಡೋ ಅಂತಕ್ಕಂಥದ್ದು ಕಾರ್ಯಕ್ರಮದಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಇವತ್ತು ರಾಹುಲ್ ಗಾಂಧಿ ಅವರು ಏನು ಪ್ರವೇಶ ಮಾಡಿ ಎಲ್ಲರಿಗೂ ನಾವು ಭಾರತ್ ಜೋಡೋ ಅಂತಕ್ಕಂಥದ್ದನ್ನ ಇವತ್ತು ನಡೆಸ್ಕೊಟ್ಟಿರ್ತಕ್ಕಂಥದ್ದು ಎಲ್ಲಾ ದೇಶ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಾರ್ಟಿ ಬರಬೇಕಂತಕ್ಕಂಥದ್ದು ಮತ್ತು ಇದರಿಂದ ಕಾಂಗ್ರೆಸ್ ಪಕ್ಷದಿಂದ ಎಸ್ ಸಿ ಎಸ್ ಟಿಗಳಿಗೂ ಮತ್ತು ಎಲ್ಲಾ ಸಮುದಾಯಗಳಿಗೂ ಅವರು ಒಳ್ಳೇದಾಗ್ಲಿ ಅಂತಕ್ಕಂಥದನ್ನ ಅವರು ಇವತ್ತು ಆರಿಸಿದ್ದಾರೆ ಅದ್ರ ಜೊತೆಗೆ ನಾವುಗಳು ಇವತ್ತು ಆ ಕೇಂದ್ರ ಸರ್ಕಾರದಲ್ಲಿ ಏನು ಇವತ್ತು ಅವರು ನಮ್ಮನ್ನು ಯಾವ ರೀತಿಯಲ್ಲಿ ಎಸ್ ಸಿ ಎಸ್ ಟಿಗಳನ್ನ ಬಳಕೆ ಮಾಡ್ಕೊಡ್ತ ಮಾಡ್ಕೊಳ್ತಾರ ಈಗಾಗಲೇ ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರನೇ ಅದನ್ನ ನಾವು ಇವತ್ತು ಆ ವಿಚಾರನ ಮಾತಾಡೋದು ಬೇಡ ಯಾಕಂದ್ರೆ ಎಲೆಕ್ಷನ್ ಸಂದರ್ಭದಲ್ಲಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಗೌತಮ್ ಅವರು ಗೆಲುವನ್ನ ನಾವು ಕಾಣ್ತಾ ಇದ್ದೀವಿ ಗೌತಮ್ರು ಜಿಲ್ಲೆಯಿಂದ ಗೆದ್ದು ಆ ಏನು ಪಾರ್ಲಿಮೆಂಟ್ಗೆ ಕಳಿಸ್ತಕ್ಕಂತ ಒಂದು ಕೆಲಸವನ್ನು ನಮ್ಮಗಳ ಒಂದು ದಲಿತ ಸಂಘಟನೆ ವತಿಯಿಂದ ನಾವು ಅವಾಗಳೆಲ್ಲ ಇವತ್ತು ಮಾಡಬೇಕು ಇದ್ರ ಜೊತೆಗೆ ನಾನು ಅವಾಗಲೇ ವಿನಂತಿ ಮಾಡಿಕೊಂಡ ರೀತಿಯಲ್ಲಿ ಎಲ್ಲ ನಾವು ಸಂಘ ಸಂಸ್ಥರ ಸಹೋದರರು ಮತ್ತು ರೈತ ಸಂಘದವರು ಮಿತ್ರರು ಮತ್ತು ಅನೇಕ ಕಾರ್ಮಿಕರು ಸಂಘಟನೆಗಳು ಇವರೆಲ್ಲ ಸಹಕಾರ ಮಾಡಬೇಕಂತ ನಾನು ಕೋರ್ತಾ ಇದ್ದೀನಿ ಅವ್ರನ್ನ ಯಾಕಂದರೆ ನಾವು ಇದನ್ನು ಆದೇಶ ಅವ್ರಿಗೆ ನಾನು ಮಾಡ್ತಾ ಇಲ್ಲ ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ ಕೆಲವು ಸಂದರ್ಭದಲ್ಲಿ ಅವರು ಯಾವ ರೀತಿಯಲ್ಲಿ ಹೊಸಬರು ಅಂತ ಕೇಳ್ತಾರೆ ಅವ್ನ ಈಗಾಗಲೇ ನಮ್ಮ ಸಹೋದರರು ಕೂಡ ಹೇಳದಂಗೆ ಹೊಸ ಮುಖಾನ ಇಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ಹಳೆದು ಅವರು ಗೆಲುವು ಕಾಣಬೇಕು ಅಂತಕ್ಕಂಥದ್ದೇ ನಮ್ಮ ದೇಹ ಉದ್ದೇಶಗಳಾಗಿರ್ತದೆ ಸರ್ ನಾವು ಈಗ ಭಾರತೀಯ ದಲಿತ ಸೇನೆ ಸಂಘಟನೆ ಹೇಳಿ ನಾವು ವಿವಿಧ ಸಂಘಟನೆಗಳೆಲ್ಲ ಮುಖಂಡರುಗಳು ಇಲ್ಲೆಲ್ಲ ಇದ್ದೀರಿ ನಾವೆಲ್ಲ ಸೇರಿದಿರಿ ಇಲ್ಲ ನಮ್ಮ ಸಹೋದರರು ನಾವು ಕೇಳತಕ್ಕಂಥದ್ದು ಇಷ್ಟೇ ಎಲ್ಲಾ ದಲಿತ ಸಂಘಗಳು ಸಹಕಾರ ನೀಡಬೇಕು ನನ್ನ ಸಂಘಟನೆಗಳು ನನ್ನ ಮಿತ್ರರು ನನ್ನ ಸಹೋದರರು ಸಂಘಟನೆಗಳು ಸಹಕಾರ ನೀಡಿ ಗೌತಮ್ ಅವ್ರನ್ನ ಬೆಂಬಲಿಸಬೇಕಂದೇಳಿ ಮಿತ್ರರ ಹತ್ರ ನಾನು ಸಂಘಟನೆಗಳ ವಿನಂತಿ ಮಾಡ್ತೀನಿ ಈ ಪತ್ರಿಕಾಗೋಷ್ಠಿಯಲ್ಲಿ ಮುಡಬಾಗಲ್ ತಾಲೂಕಿನ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಕೆಲ ಮುಖಂಡರುಗಳು ಮತ್ತು ನಮ್ಮ ಮಹಿಳಾ ಮುಖಂಡರುಗಳ ಮಧ್ಯದಲ್ಲಿ ನಾವು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂತಂದ್ರೆ ಈ ಲೋಕಸಭಾ ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ರವರು ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿರ್ತಾರೆ ಇವತ್ತು ಎಲ್ಲಾ ಸಮುದಾಯಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾಕಪ್ಪ ಅಂತಂದ್ರೆ ಇವತ್ತು ಅವರು ಘೋಷಣೆ ಮಾಡಿರ್ತಕ್ಕಂಥ ಈ ಏನು ಇದು ಪಂಚ ಗ್ಯಾರಂಟಿಗಳು ಏನಿದೆ ಅದರಿಂದ ಎಲ್ಲ ಸಮುದಾಯಗಳ ಬಡಬಗ್ಗರಿಗೆ ಅನುಕೂಲ ಆಗಿದೆ ಕೆಲ ವ್ಯಕ್ತಿಗಳು ಮಾತಾಡ್ತಾರೆ ಬೇರೆ ಪಕ್ಷದವರು ಕಾಂಗ್ರೆಸ್ಸಿನ ಈ ಪಂಚ ಯೋಜನೆಗಳಿಂದ ಹೆಣ್ಣು ಮಕ್ಕಳು ಬರ್ತಾ ಇದಾರೆ ಅವೆಲ್ಲ ಆ ಥರ ಎಲ್ಲ ಮಾತಾಡಬಾರ್ದು ಯಾಕಂತಂದ್ರೆ ಬಿಟ್ಟಿ ಬಗ್ಗೆ ಯಾವುದು ಇಲ್ಲ ಪ್ರತ್ಯಕ್ಷ ತರಿಗೆ ನಾವು ಸಹ ಕಟ್ತಾ ಇದೀವಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಕೊಡೋ ಅಂತ ಮನಸ್ಥಿತಿ ಇರಬೇಕು ಬಡಬಗ್ಗರ ಬಗ್ಗೆ ಕಾಳಜಿ ಇರ್ತಕ್ಕಂತ ಮನಸ್ಥಿತಿ ಇರಬೇಕು ಹಾಗಾಗಿ ಮಹಿಳಾ ಎಲ್ಲರಿಗೂ ಉಚಿತವಾದಂತ ಬಸ್ಸು ವ್ಯವಸ್ಥೆ ಆಗಲಿ ಅಥವಾ ಯುವ ನಿಧಿ ಆಗಿರ್ಬೋದು ಅಥವಾ ಉಚಿತವಾಗಿ ಅಕ್ಕಿ ನೀಡುವಂತದ್ದಾಗಿರ್ಬಹುದು ಮತ್ತೆ ಈ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ನೀಡ್ತಕ್ಕಂತ ಇಂತಹ ಪಂಚಯೋಜನೆಗಳು ಯಾರೋ ಬಡಬಗ್ಗರಿಗೆ ಜನಸಾಮಾನ್ಯರಿಗೆ ಒಂದು ಅನುಕೂಲ ಆಗೋ ನಿಟ್ಟಿನಲ್ಲಿ ಒಳ್ಳೆ ಕಾರ್ಯಕ್ರಮ ರೂಪಿಸಿರ್ತಕ್ಕಂತ ಕಾಂಗ್ರೆಸ್ ಪಕ್ಷವನ್ನ ನಾವೆಲ್ಲ ಬೆಂಬಲಿಸ್ಬೇಕು ಈ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಆ ನಮ್ಮ ಗೌತಮ್ ಗೌತಮ್ನವರನ್ನ ಗೌತಮ್ ರವರನ್ನ ಆ ನಾವು ಲೋಕಸಭೆಗೆ ಆ ಆರಿಸಿ ಕಳಿಸೋದ್ರ ಮುಖಾಂತರ ನಾವು ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕು ಅಂತ ಹೇಳ್ತಾ ಇಡೀ ಕೋಲಾರ ಜಿಲ್ಲಾದ್ಯಂತ ನಾವು ಏನು ನಮ್ಮ ನಮ್ಮ ದಲಿತಾರಾಯಣ ಸ್ವಾಮಿ ಅವರು ಹೇಳಿದಂಗೆ ಆ ಎಲ್ಲಾ ತಾಲೂಕುಗಳಲ್ಲೂ ನಾವು ಪ್ರಚಾರ ಮಾಡ್ತಿದ್ವಿ ಅದೇ ರೀತಿಯಲ್ಲಿ ನಮ್ಮ ಜಮ್ನಹಳ್ಳಿ ಅವರು ನಮ್ಮ ರಾಜಣ್ಣವರು ಮತ್ತೆ ಎಲ್ಲ ನಮ್ಮ ಸಹಚರರು ಮುಖಾನ ನಾವು ಮುಳಬಾಗದ ಜನತೆಗೆ ಮನವಿ ಮಾಡ್ತಾ ಇದ್ದೀವಿ